ಐತಿಹಾಸಿಕ ಪ್ರಸಿದ್ಧ ಸುಕ್ಷೇತ್ರ ಶ್ರೀ ಕಲ್ಲಿನಾಥೇಶ್ವರ ಸುಕ್ಷೇತ್ರ ಮಹಾಕಾರ್ತಿಕೋತ್ಸವ. ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮದ ಇತಿಹಾಸ ಪ್ರಸಿದ್ಧ ಸುಕ್ಷೇತ್ರ ಶ್ರೀ ಕಲ್ಲಿನಾಥೇಶ್ವರ ದೇವಸ್ಥಾನದ ಕಾರ್ತಿಕೋತ್ಸವ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಶತಶತಮಾನದಿಂದ ನಡೆದು ಬಂದಿರುವ ಸಂಪ್ರದಾಯ ಪ್ರಕಾರ ಲಕ್ಷ ದೀಪೋತ್ಸವ ಮತ್ತು ಮದ್ದು ಸಿಡಿಸುವ ಕಾರ್ಯಕ್ರಮ ಅತ್ಯಂತ ವಿಶೇಷ ಸಂಪ್ರದಾಯವಾಗಿದೆ. ಇದನ್ನು ನೋಡಲು ಭಕ್ತ ಸಾಗರವೇ ಸೇರುವರು. ಕಾರ್ತಿಕೋತ್ಸವ ಕಾರ್ಯಕ್ರಮಕ್ಕೆ ವಿವಿಧ ಜಿಲ್ಲೆ, ತಾಲೂಕಿನಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರದ್ಧಾಪೂರ್ವಕ ಹರಕೆಯನ್ನ ತೀರಿಸುತ್ತಾರೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿಗಳು ಹಾಗೂ ಕುಕನೂರು ಪಟ್ಟಣದ ಅನ್ನದಾನೇಶ್ವರ ಸಂಸ್ಥಾನ ಹಿರೇಮಠದ ಸ್ವಾಮೀಜಿಗಳು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಉದ್ಘಾಟನೆಯನ್ನ ನೆರವೇರಿಸಲಾಯಿತು. ನಂತರ ಶ್ರೀ ಕಲ್ಲಿನಾಥೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಮತ್ತು ಅಖಿಲ ಭಾರತೀಯ ವೀರಶೈವ ಜಿಲ್ಲಾ ಅಧ್ಯಕ್ಷರಾದ ಕಳಕನಗೌಡ ಪಾಟೀಲ್ ಕಲ್ಲೂರು ಕಾರ್ತಿಕೋತ್ಸವದ ಕುರಿತು ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಬಸವರಾಜ ತೆನ್ನಳ್ಳಿ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಹಿರಿಯರಾದ ಕಲ್ಲಯ್ಯ ಹಿರೇಮಠ, ಶರಣಪ್ಪ ದಾನಕೈ, ಕಲ್ಲಪ್ಪ ಬಂಗಾಳಿ ಗಿಡದ ರೇಣುಕಾ ಕವಳಕೇರಿ ಗ್ರಾಮದ ಗುರು ಹಿರಿಯರು, ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಸಿ ಆದಿ, PrajaPower TV, Yelburga.
ದೊಡ್ಡವನಾಗಿ ಮಾಡ್ಯಾರ. ಕಲ್ಲಪ್ಪಜ್ಜ ನಿರಂತರ ನನ್ನ ಯಾವತ್ತು ಕಾಪಾಡ್ತಾನ. ನಮ್ಮ ಊರು ಈಗ ಅಜ್ಜಗಳು ಮದರ್ಸನ್ನ ಹೇಳ್ಯಾರ, ನಾನೆಲ್ಲ ನನ್ನ ಮಕ್ಕಳು ಸಹ ಹೇಳ್ತಾ ಇದ್ದೀನಿ ನಾನು. ನಾನು ಉಸಿರು ಬಿಟ್ರೆ ನಿಮ್ಮ ಉಸಿರು ಸತೆ ಈ ಕಲ್ಲೂರಿಗೆ ಒಂದ್ ನಾಲ್ಕನೇ ಭಾಗ ಇವತ್ತು ಇರ್ಬೇಕಂತ ನನ್ನ ಮಕ್ಕಳ ಬಗ್ಗೆ ಹೇಳ್ತಾ ಇದ್ದೀನಿ. ಯಾಕ ನಾ ಜನಿಸಿನ ಇಲ್ಲಿ, ನನ್ನ ತಾಯಿ ಜನಿಸಳ ಇಲ್ಲಿ, ಇದು ಮಾಡ್ತಿದ್ದೆ ನಾನು. ಇವತ್ತು ಮಾದೇವತಾತ್ಮ ಹೇಳಿದ್ರು, ಇಡೀ ಕಲಾ ಬಳಗ ಅವ್ರು ಯಾವ ಪುಸ್ತಕ ಬರೀತಾರ, ಯಾವ ಕಾದಂಬರಿ ಬರೀತಾರ, ಅದು ಏಕಾದ್ ಬರ್ಲಿ, ನಾನು ಅದನ್ನು ಕೊನೆಯಾಗಿ ಅದರ ಅರ್ಪಣೆ ಮಾಡಿ ಆ ಕೆಲಸ ಮಾಡಿದ ನನ್ನ ಧರ್ಮ. ಇಡೀ ಕರ್ನಾಟಕದಲ್ಲಿ ನಾನು ನಂಬಿರುವಂತ ಶರಣರು ನಮ್ಗೆ ಹೇಳಿದ್ರು ಅವರು ನನ್ನ.
ಆಶೀರ್ವಚನ ನೀಡಿದ್ರು. ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ಕಾರ್ತಿಕ ಅಂತಂದ್ರೆ ಬೆಳಕು ಅಂತ ಅರ್ಥ ಆಗುತ್ತೆ. ಅದು ಪ್ರಭುದೇವರು ಒಂದು ವಚನ ಹೇಳ್ತಾರೆ, ಬೆಳಗು ಬಯಲು ಬಯಲನ್ನು ಬಿತ್ತಿ ಬಯಲು ಬಯಲನ್ನು ಚೆಲ್ಲಿ ಬಯಲು ಬಯಲಾಗಿತ್ತಯ್ಯ, ಬಯಲು ಜೀವನ ಬಯಲು ಪಾವನ, ನಿಮ್ಮ ಪೂಜಿಸಿದವರು ಉನ್ನತ ಬಯಲಾದರು, ನಾನಿಮ್ಮ ಪೂಜಿಸಿ ಬಯಲಾದನೆಯ ಅಂತ ಹೇಳಿ ಗುಹೇಶ್ವರ ಅನ್ನುವಂಥ ಮಾತನ್ನ ಅಲ್ಲಮ ಪ್ರಭು ಹೇಳ್ತಾರೆ.